ವೀಕ್ಷಕರೇ, ನಿಮ್ಮ ನೆಚ್ಚಿನ Vartha Bharati ಚಾನೆಲ್ಗೆ ಈಗ ಯೂಟ್ಯೂಬ್ನಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮ್ಮ ಈ ಪ್ರೀತಿಗೆ ಮನದಾಳದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ Vartha Bharati ಇನ್ನಷ್ಟು ಮತ್ತಷ್ಟು ಜನಪರ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ನಿಮಗಾಗಿ ತರಲಿದೆ. ಕನ್ನಡದ ಪರ್ಯಾಯ twenty four into seven news channel ಆಗುವತ್ತ Vartha Bharati ಬೆಳೆಯಲಿದೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಇವತ್ತಿನ ವಿಷಯದ ಬಗ್ಗೆ ಮಾತಾಡೋಣ. ಭಾರತದಲ್ಲಿ ಈಗ ಬ್ಯಾಂಕ್ ವ್ಯವಸ್ಥೆಯನ್ನ ನಂಬೋದು ಸುರಕ್ಷಿತನ? ಹಣ ಉಳಿಸೋದಿಕ್ಕೆ ಎಫ್ ಡಿಗಳನ್ನ ಸುರಕ್ಷಿತ ಅಂತ ಹೇಳಾಗ್ತಾ ಇದ್ದಂತ ಕಾಲ ಇತ್ತು. ಈಗಲೂ ಕೂಡ ಹಾಗೆ ಹೇಳ್ಬಹುದಾ? ಇತ್ತೀಚಿನ ವರ್ಷಗಳಲ್ಲಿ ವಂಚಕರ ಪಾಲಾಗಿರುವಂತಹ ಬ್ಯಾಂಕ್ಗಳಲ್ಲಿನ ಜನರ ಹಣ ಎಷ್ಟು? ಯಾವ ರಾಜ್ಯ ಯಾವ ಸ್ಥಾನದಲ್ಲಿದೆ? ಮೂರು ಕೋಟಿ ರೂಪಾಯಿಗಳ ಎಫ್ ಡಿ ಹಣವನ್ನೇ ಬ್ಯಾಂಕ್ ಅಧಿಕಾರಿಯನ್ನೇ ವಂಚನೆಯ ಮೂಲಕ ಕದೀತಾ ಇರುವಾಗ ಜನ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಹೇಗ್ ನಂಬೋದು? ವಿದೇಶಗಳಲ್ಲಿರುವಂತಹ ಕಪ್ಪು ಹಣವನ್ನ ತರ್ತೀವಿ ಅಂತ ಹೇಳ್ದವರು ಇಲ್ಲಿ ಜನ ಬ್ಯಾಂಕ್ಗಳಲ್ಲೇ ಕಳ್ಕೊಳ್ತಾ ಇರುವಂತಹ ಹಣವನ್ನ ಹತ್ತು ವರ್ಷದಲ್ಲೂ ತರ್ಲಿಲ್ಲ ಯಾಕೆ?
मेरे कांकेर के भाइयों बहनों, मुझे बताइए, ये हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना।
ಹತ್ತು ವರ್ಷಗಳಿಂದ ಬ್ಯಾಂಕಿಂಗ್ ವಂಚನೆ ಕುರಿತ ದೂರುಗಳನ್ನ ಪರಿಹರಿಸದೇ ಇರುವಾಗ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಜನ ನಂಬೋದಾದ್ರೂ ಹೇಗೆ? ಕೇಂದ್ರ ಸಚಿವರು ಹತ್ತು ವರ್ಷಗಳ ಹಿಂದೆನೆ ಕೇಂದ್ರ ಹಣಕಾಸು ಸಚಿವರಿಗೆ ಪತ್ರ ಬರೆದಿದ್ರು, ಈವರೆಗೂ ಕೂಡ ಯಾಕೆ ಕ್ರಮ ಕೈಗೊಂಡಿಲ್ಲ? ಬ್ಯಾಂಕಿಂಗ್ ವಂಚನೆಗಳಲ್ಲಿ ಜನರಿಗೆ ಒಟ್ಟು ಎಷ್ಟು ನಷ್ಟ ಆಗಿದೆ? ಎಲ್ಲೂ ಹೂಡಿಕೆ ಮಾಡೋದಿಕ್ ಮನಸ್ಸಿಲ್ಲದವರು ಅತ್ಯಂತ ಸುರಕ್ಷಿತ ಅಂತ ತಮ್ಮ ಉಳಿತಾಯದ ಹಣವನ್ನ ಇಡೋದು ತಮ್ಮ ಬ್ಯಾಂಕ್ ಖಾತೆಯಲ್ಲಿ. ಆದ್ರೆ ಈಗ ಬ್ಯಾಂಕ್ನಲ್ಲಿ ಹಣ ಇಡೋದು ಎಷ್ಟು ಸುರಕ್ಷಿತ? ಅಲ್ಲಿ ಏನೇನು ಆಗ್ತಾ ಇದೆ ಅದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಬ್ಯಾಂಕಿಂಗ್ ಸಂಬಂಧಿತ ವಂಚನೆ ಪ್ರಕರಣಗಳು ತೀರಾ ಹೆಚ್ಚುತ್ತಾ ಇರೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ದೇಶ ನಡೆಸುವಂತಹ ಪಕ್ಷ ಬಿಜೆಪಿಯ ನಾಯಕರೊಂದಿಗೆ ನಿಕಟ ಸಂಬಂಧ ಹೊಂದಿರುವಂತಹ ಜನರೇ ಈ ವಂಚನೆಯಿಂದ ಬಚಾವಾಗೋದಿಕ್ ಸಾಧ್ಯವಾಗ್ತಾ ಇಲ್ಲ ಅನ್ನೋದಾದ್ರೆ ಇನ್ನು ಜನಸಾಮಾನ್ಯರ ಪಾಡೇನು? ಭ್ರಷ್ಟಾಚಾರ ಅನ್ನೋದು ಇವತ್ತಿನ ಮಟ್ಟಿಗಂತೂ ವ್ಯವಸ್ಥೆಯ ಒಂದು ಭಾಗನೇ ಆಗ್ಬಿಟ್ಟಿದೆ. ಭ್ರಷ್ಟಾಚಾರ ಈ ರೀತಿ ವ್ಯವಸ್ಥೆಯ ಒಂದು ಭಾಗನೇ ಆಗಿರುವಾಗ ನ್ಯಾಯ ಅನ್ನೋದು ಕೂಡ ಕೈಗೆಟಕದಂತ ಮಾಯಾ ಜಿಂಕೆನೇ ಆಗಿದೆ.
ನ್ಯಾಯಾಲಯಗಳಲ್ಲೂ ಕೂಡ ನ್ಯಾಯ ಸಿಗದು ಅನ್ನೋದಾದ್ರೆ ಜನ ಮತ್ತೆಲ್ಲಿಗೆ ಹೋಗೋದಿಕ್ ಸಾಧ್ಯ ಇದೆ? ಬೆಳೀತಾ ಇರುವಂತಹ ಬ್ಯಾಂಕಿಂಗ್ ವಂಚನೆಗಳ ವಿಷಯವಾಗಿ ಇಂತಹ ಆತಂಕ ಸಹಜವಾಗಿಯೇ ಕಾಡುತ್ತೆ. ಕಳೆದ ಹತ್ತು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಮೋದಿ ಪ್ರಧಾನಿಯಾದ ಹೊತ್ತಿನಲ್ಲಿ ನಡೆದಿದ್ದಂತಹ ಬ್ಯಾಂಕ್ ವಂಚನೆಯಲ್ಲಿ ಹಣ ಕಳೆದುಕೊಂಡವರು ಇವತ್ತಿಗೂ ಕೂಡ ಅದನ್ನ ಪಡೆಯೋದಿಕ್ ಸಾಧ್ಯವಾಗಿಲ್ಲ ಅನ್ನೋದಾದ್ರೆ ಸ್ಥಿತಿ ಎಂಥದ್ದು ಅನ್ನೋದನ್ನ ನೀವೇ ಅಂದಾಜು ಮಾಡಬಹುದು. ಆರ್ ಟಿ ಐ ಉತ್ತರವೊಂದರ ಪ್ರಕಾರ ಈ ಹತ್ತು ವರ್ಷಗಳಲ್ಲಿ ಸುಮಾರು ಐದು ಪಾಯಿಂಟ್ ಐದು ಲಕ್ಷ ಕೋಟಿ ಜನಸಾಮಾನ್ಯರ ದುಡ್ಡು ಬ್ಯಾಂಕ್ ವಂಚನೆಯಲ್ಲಿ ಕಣ್ಮರೆಯಾಗಿದೆ, ವಂಚಕರ ಪಾಲಾಗಿದೆ ಅಂತ ಹೇಳಿದ್ದಾರೆ ಹಿರಿಯ ಪತ್ರಕರ್ತ ಪುಣ್ಯಪ್ರಸೂನ್ ಬಾಜ್ಪೇಯಿ. ಇದೆಲ್ಲ ದುಡ್ಡು ಎಲ್ಲಿಗೆ ಹೋಗುತ್ತೆ? ಈ ವಂಚಕ ಜಾಲದ ಹಿಂದೆ ಇರೋರಾದ್ರೂ ಯಾರು? ಬ್ಯಾಂಕಿಗೆ ಕನ್ನ ಹಾಕುವಂತ ಈ ಮಹಾ ಖದೀಮರು ಅದು ಎಲ್ಲಿದ್ದಾರೆ? ಅವ್ರಿಗೆ ಯಾರು ಶ್ರೀರಕ್ಷೆ ಇದೆ? ಯಾರೇ ಆದ್ರೂ ಕೂಡ ಫಿಕ್ಸ್ಡ್ ಡೆಪಾಸಿಟ್ ಅಂತಂದ್ರೆ ಅತ್ಯಂತ ಸುರಕ್ಷಿತ ಅಂತ ಭಾವಿಸ್ತಾರೆ. ಆದ್ರೆ ಈಗಿನ ಕಾಲದಲ್ಲಿ ಅದು ನಿಜಾನ? ಮೂರು ದಿನಗಳ ಹಿಂದೆ ಮುಂಬೈ ಹೈಕೋರ್ಟ್ ಒಂದು ತೀರ್ಪನ್ನ ಕೊಟ್ಟಿದೆ. ಅದು ಮೂರು ಕೋಟಿ ರೂಪಾಯಿಗಳ ಎಫ್ ಡಿಗೆ ಸಂಬಂಧಪಟ್ಟಂತ ಪ್ರಕರಣ. ಆ ಎಫ್ ಡಿ ಹಣವನ್ನ ಬ್ಯಾಂಕ್ ರಿಲೇಶನ್ಶಿಪ್ ಅಧಿಕಾರಿ ತನ್ನ ಖಾತೆಗೆ ವರ್ಗಾಯಿಸಿಕೊಂಡಿದ್ದಂತ ಪ್ರಕರಣದಲ್ಲಿ ಅಧಿಕಾರಿಯನ್ನ ಅರೆಸ್ಟ್ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಆರ್ ಬಿ ಐಗೆ ಹಾಗೆ ಸಂಬಂಧಿತ ಬ್ಯಾಂಕ್ಗೆ ಹೈಕೋರ್ಟ್ ನೋಟಿಸ್ ಅನ್ನ ನೀಡಿತ್ತಲ್ಲದೆ ತಕ್ಷಣದ ಕ್ರಮಕ್ಕೂ ಕೂಡ ಸೂಚಿಸಿತ್ತು. ಎಫ್ ಡಿ ಇಟ್ಟಂತ ಹಣವನ್ನ ಕೂಡ ಬ್ಯಾಂಕ್ ಅಧಿಕಾರಿನೇ ಈ ರೀತಿ ಲಪಟಾಯಿಸಿಕೊಳ್ಬಹುದಾ? ಕಳೆದ ಹತ್ತು ವರ್ಷಗಳಲ್ಲಿ ಐದು ಲಕ್ಷ ಐವತ್ ಸಾವಿರದ ಒಂಬೈನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಬ್ಯಾಂಕ್ ವಂಚನೆಯಲ್ಲಿ ಕಣ್ಮರೆಯಾಗಿದೆ ಅಂತ ವರದಿಗಳು ಹೇಳ್ತವೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಅಂದ್ರೆ ಒಂದೂವರೆ ಲಕ್ಷಕ್ಕೂ ಹೆಚ್ಚು ವಂಚನೆ ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ಅವುಗಳಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಜನಸಾಮಾನ್ಯರ ಹಣನೇ ಆಗಿದೆ ಅಂತ ಹೇಳ್ತಾರೆ ಪುಣ್ಯಪ್ರಸೂನ್ ಬಾಜ್ಪೇಯಿ. ಇನ್ನು ಎರಡನೇ ಸ್ಥಾನದಲ್ಲಿ ದಿಲ್ಲಿ ಬರುತ್ತೆ. ಅಲ್ಲಿ ಸುಮಾರು ಐವತ್ತಾರು ಸಾವಿರದ ಐನೂರ ಅರವತ್ತು ಕೇಸುಗಳು ವರದಿಯಾಗಿವೆ. ಸುಮಾರು ತೊಂಬತ್ತೇಳು ಸಾವಿರ ಕೋಟಿ ರೂಪಾಯಿ ಜನಸಾಮಾನ್ಯರ ಹಣ ಹೋಗಿದೆ. ಈ ಜನಸಾಮಾನ್ಯರು ಪ್ರಧಾನಿ ಕಚೇರಿಗೆ ತಲುಪಲಾರರು, ಅಲ್ಲಿಗೆ ಹೋಗಿ ದೂರು ದಾಖಲಿಸುವಷ್ಟು ಶಕ್ತರು ಅಲ್ಲ. ವರ್ಷಗಟ್ಲೆ ಸಮಯದವರೆಗೆ ಕೋರ್ಟ್ನಲ್ಲಿ ಹೋರಾಟ ಮಾಡ್ಲಾರು. ಕೋಟಿಗಟ್ಲೆ ಎಫ್ ಡಿ ಹಣನೇ ಗಾಯವಾದಾಗ ಆಗಿನ ಗೃಹ ಮಂತ್ರಿ ರಾಜನಾಥ್ ಸಿಂಗ್ ಅವರು ವಿತ್ತ ಸಚಿವಾಲಯಕ್ಕೆ ಒಂದು ಪತ್ರ ಬರೆದು ಕೇಳಿದ್ರು. ಆದ್ರೆ ಅದರಿಂದ ಏನು ಪ್ರಯೋಜನ ಆಗಿರ್ಲಿಲ್ಲ. ಪ್ರಧಾನಿ ಮೋದಿ ಅವರು ಡಿಜಿಟಲ್ ಇಂಡಿಯಾ ಅಂತ ಹೇಳ್ತಾ ಇರುವಂತಹ ಈ ಕಾಲದಲ್ಲಿ ಹಾಗಾದ್ರೆ ಬ್ಯಾಂಕ್ ವ್ಯವಸ್ಥೆ ಎಷ್ಟು ಸುರಕ್ಷಿತವಾಗಿದೆ? ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಹಿಂದೆ ಯಾವತ್ತೂ ಆಗಿರದಷ್ಟು ಮಟ್ಟದಲ್ಲಿ ಬ್ಯಾಂಕ್ ವಂಚನೆ ಪ್ರಕರಣಗಳು ಹೆಚ್ಚಾಗಿವೆ. ಎರಡ್ ಸಾವಿರದ ಹದಿನಾಲ್ಕರ ಜುಲೈನಲ್ಲಿ ಪ್ರಧಾನಿ ಕಚೇರಿ ಅಧಿಕಾರಿ ಡಾಕ್ಟರ್ ಜಿತೇಂದ್ರ ಸಿಂಗ್ ತನ್ನ ಕಡೆಯ ಒಬ್ಬರಿಗೆ ಬ್ಯಾಂಕ್ ವಂಚನೆ ಆಗಿರೋದ್ರ ಬಗ್ಗೆ ಹಣಕಾಸು ಇಲಾಖೆಗೆ ಪತ್ರ ಬರೀತಾರೆ. ಅದಕ್ಕೆ ತನಿಖೆ ನಡೆದಿದೆ, ಹಣ ವಾಪಸ್ ಸಿಗುತ್ತೆ ಅಂತ ಉತ್ತರ ಕೂಡ ಬಂದಿರುತ್ತೆ. ಅದಾಗಿ ಹತ್ತು ವರ್ಷಗಳೇ ಕಳೆದು ಹೋಗಿವೆ. ಆಗ ಹಣಕಾಸು ಖಾತೆ ರಾಜ್ಯ ಸಚಿವೆ ಆಗಿದ್ದು ಈಗ ಹಣಕಾಸು ಸಚಿವೆ ಆಗಿರುವಂತ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕೂಡ ಪತ್ರ ಹೋಗಿತ್ತು. ಆ ಪತ್ರದಲ್ಲಿ ಪ್ರಸ್ತಾಪ ಮಾಡಲಾಗಿದ್ದಂತಹ ವಂಚನೆ ಐದು ಕೋಟಿ ರೂಪಾಯಿಗಳ ಎಫ್ ಡಿಗೆ ಸಂಬಂಧಪಟ್ಟದಾಗಿತ್ತು. ಬಿಜೆಪಿಗೆ ನಿಕಟವಾಗಿದ್ದವರೊಬ್ಬರೇ ವಂಚನೆಗೊಳಗಾಗಿದ್ರು. ಎಫ್ ಡಿ ಅವಧಿ ಪೂರ್ಣಗೊಳ್ಳುವ ಮೊದಲೇ ಓವರ್ ಡ್ರಾಫ್ಟ್ ಮೂಲಕ ಇನ್ಯಾರೋ ಬಳಸ್ಕೊಂಡಿದ್ ನಡೆದಿತ್ತು. ಎರಡು ವರ್ಷಗಳ ಬಳಿಕ ಪ್ರಕರಣ ಕೋರ್ಟ್ಗೂ ಹೋಯ್ತು.
ಇಷ್ಟು ವರ್ಷಗಳಲ್ಲಿ ನಾಲ್ಕು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿನ ಬ್ಯಾಂಕ್ ವಂಚನೆಗಳು ನಡೆದಿವೆ. ಎರಡು ಲಕ್ಷಕ್ಕೂ ಹೆಚ್ಚು ಸೈಬರ್ ವಂಚನೆ ಕೇಸ್ಗಳು ದಾಖಲಾಗಿವೆ. ಇದು ಇಡೀ ಜಗತ್ತಿನಲ್ಲೇ ದಾಖಲೆ ಪ್ರಮಾಣದ ವಂಚನೆ ಪ್ರಕರಣಗಳಾಗಿವೆ. ಆದ್ರೆ ಎಷ್ಟು ಹಣ ವಾಪಸ್ ಬಂದಿದೆ ಅನ್ನೋದ್ರ ವಿವರಗಳನ್ನ ಆರ್ ಬಿ ಐ ಕೊಟ್ಟಿಲ್ಲ. ಮೊನ್ನೆ ಮುಂಬೈ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ. ಇದನ್ನ ಸಹಿಸ್ಕೊಳ್ಳೋದಿಕ್ ಸಾಧ್ಯನೇ ಇಲ್ಲ. ಈಗ ಈ ಕೇಸ್ ಮಾತ್ರ ನಮ್ಮ ಮುಂದಿದೆ. ಸಾಕಷ್ಟು ಹಿರಿಯ ವ್ಯಕ್ತಿಗಳು ಕೊನೆಗಾಲದ ಆರ್ಥಿಕ ಭದ್ರತೆಗಾಗಿ ತಮ್ಮ ಹಣವನ್ನ ಎಫ್ ಡಿ ಅಲ್ಲಿ ಇಟ್ಟಿರ್ತಾರೆ ಅಂತ ಕೋರ್ಟ್ ಹೇಳಿದೆ. ಹೀಗಾದ್ರೆ ಬ್ಯಾಂಕ್ಗಳ ಮೇಲಿನ ನಂಬಿಕೆನೇ ಹೋಗ್ಲಿದೆ ಅಂತ ಕೋರ್ಟ್ ಆತಂಕ ವ್ಯಕ್ತಪಡಿಸಿದೆ. ಆದ್ರೆ ದಿಲ್ಲಿ ಹೈಕೋರ್ಟ್ ನಲ್ಲಿರುವಂತಹ ಐದು ಕೋಟಿ ಎಫ್ ಡಿ ವಂಚನೆ ಕೇಸ್ ವಿಚಾರವಾಗಿ ಹಣ ಸಿಗುವಂತ ಭರವಸೆ ಇನ್ನೂ ಕೂಡ ಸಿಕ್ಕಿಲ್ಲ. ಪಿಎಂಒ ಜೊತೆಗೆ ಸಂಪರ್ಕ ಇಟ್ಕೊಂಡವರಿಗೇನೆ, ಹಾಗೆ ಕೇಂದ್ರ ಮಂತ್ರಿಗಳು, ಬಿಜೆಪಿಯ ದೊಡ್ಡ ದೊಡ್ಡವರೊಂದಿಗೆ ಸಂಬಂಧ ಇರುವಂತಹ ಪ್ರಭಾವಿಗಳಿಗೇನೆ ತಮಗಾದಂಥ ವಂಚನೆಯಿಂದ ಪರಿಹಾರ ಪಡೆಯೋದಿಕ್ ಸಾಧ್ಯ ಆಗ್ಲಿಲ್ಲ. ಅಂದಮೇಲೆ ಜನಸಾಮಾನ್ಯರ ಪಾಡೇನು ಹಾಗಿದ್ರೆ? ಪಿಎಂ ಕಚೇರಿ ಮತ್ತು ಹಣಕಾಸು ಸಚಿವಾಲಯ ಕೂಡ ಇಂಥ ವಂಚನೆಗಳನ್ನ ತಡೆಯೋದಿಕ್ಕೆ ಆಗ್ತಾ ಇಲ್ಲ. ಆದ ವಂಚನೆ ಹಿಂದಿರುವಂತಹ ದುಷ್ಟರನ್ನ ಹೆಡೆಮುರಿ ಕಟ್ಟಿ ಆ ದುಡ್ಡನ್ನ ವಸೂಲಿ ಮಾಡೋದಿಕ್ಕೂ ಕೂಡ ಆಗ್ತಾ ಇಲ್ಲ. ಭ್ರಷ್ಟಾಚಾರ ಮತ್ತು ವಂಚನೆಯ ಒಂದು ವ್ಯವಸ್ಥೆನೇ ಈಗ ನಿರ್ಮಾಣ ಆಗಿದೆ ಮತ್ತದು ಬಹಳ ವ್ಯವಸ್ಥಿತವಾದಂತಹ ಜಾಲ ಆಗಿದೆ. ಉತ್ತರ ಪ್ರದೇಶದಲ್ಲೂ ಕೂಡ ಬಿಜೆಪಿ ಅನೇಕರು ಒಂದಲ್ಲ ಒಂದ್ ರೀತಿಯಲ್ಲಿ ಬ್ಯಾಂಕ್ ವಂಚನೆಗೆ ತುತ್ತಾಗಿದ್ದಾರೆ. ಆದ್ರೆ ಏನು ಮಾಡೋದಿಕ್ಕಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ವರೆಗೆ ಉತ್ತರ ಪ್ರದೇಶದಲ್ಲಿ ಸುಮಾರು ಮೂರ್ ಸಾವಿರದ ನೂರಕ್ಕೂ ಹೆಚ್ಚು ಬ್ಯಾಂಕ್ ವಂಚನೆ ಪ್ರಕರಣಗಳಲ್ಲಿ ಸುಮಾರು ಹನ್ನೆರಡು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ವಂಚನೆಯಾಗಿದೆ. ಹರಿಯಾಣದಲ್ಲಿ ಐವತ್ತೆರಡು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಸುಮಾರು ಆರ್ ಸಾವಿರ ಕೋಟಿ ರೂಪಾಯಿ ವಂಚನೆಯಾಗಿದೆ. ದಿಲ್ಲಿಯಲ್ಲಿ ಐವತ್ತಾರು ಸಾವಿರಕ್ಕೂ ಹೆಚ್ಚು ವಂಚನೆ ಕೇಸ್ಗಳಲ್ಲಿ ತೊಂಬತ್ತೆಂಟು ಸಾವಿರ ಕೋಟಿ ರೂಪಾಯಿ ಜನಸಾಮಾನ್ಯರ ಹಣ ಹೋಗಿದೆ. ತಮಿಳುನಾಡಿನಲ್ಲಿ ಮೂವತ್ತೆಂಟು ಸಾವಿರಕ್ಕೂ ಹೆಚ್ಚು ವಂಚನೆ ಪ್ರಕರಣಗಳಲ್ಲಿ ಇಪ್ಪತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಹಣ ಇಲ್ಲವಾಗಿದೆ. ಪಿಎಂ ಕಚೇರಿ, ಹಣಕಾಸು ಇಲಾಖೆ, ಕೇಂದ್ರ ಸಚಿವರುಗಳೇ ಖುದ್ದು ಗಮನ ಹರಿಸಿದಂಥ ಪ್ರಕರಣದಲ್ಲಿಯೂ ಕೂಡ ಈ ಹತ್ತು ವರ್ಷಗಳಲ್ಲಿ ವಂಚಿತ ವ್ಯಕ್ತಿಗೆ ನ್ಯಾಯ ಸಿಕ್ಕಿಲ್ಲ. ಕಳೆದುಕೊಂಡಂತ ಐದು ಕೋಟಿ ರೂಪಾಯಿ ಕೈಗೆ ಬಂದಿಲ್ಲ. ಹೀಗಿರುವಾಗ ಉಳಿದವ್ರು ಕಳ್ಕೊಂಡಿದ್ದು ಬರೋದು ಸುಲಭ ಇದೆಯಾ? ಮೂರು ಕೋಟಿ ರೂಪಾಯಿ ಎಫ್ ಡಿ ಹಣವನ್ನೇ ಬ್ಯಾಂಕ್ ಅಧಿಕಾರಿನೇ ನುಂಗ್ ಹಾಕಿದಂತ ಕೇಸ್ನಲ್ಲಿ ತೀರ್ಪು ಕೊಟ್ಟಿರುವಂತಹ ಮುಂಬೈ ಹೈಕೋರ್ಟ್ ಬ್ಯಾಂಕಿಂಗ್ ವ್ಯವಸ್ಥೆಯ ಮೇಲೆ ಜನರು ಇನ್ನೆಂಥ ನಂಬಿಕೆಯನ್ನು ಉಳಿಸ್ಕೊಳ್ಳೋದಿಕ್ ಸಾಧ್ಯ ಅಂತ ಕಳವಳ ವ್ಯಕ್ತಪಡಿಸಿದೆ. ದೇಶದಲ್ಲಿ ಲಕ್ಷಗಟ್ಟಲೆ ಬ್ಯಾಂಕ್ ವಂಚನೆ ಪ್ರಕರಣಗಳು ನಡೀತಾ ಇವೆ. ಲಕ್ಷಗಟ್ಟಲೆ ಜನಸಾಮಾನ್ಯರು ಕೋಟಿಗಟ್ಟಲೆ ಹಣವನ್ನ ಕಳೆದುಕೊಳ್ತಾ ಇದ್ದಾರೆ. ಮತ್ತೆ ಈ ವಂಚನೆ ಎಲ್ಲಾನು ದೊಡ್ಡ ಮಟ್ಟದ ಸಂಬಂಧ ಮತ್ತೆ ಸಂಪರ್ಕಗಳ ಬಲದಿಂದಲೇ ನಡೆಯುತ್ತೆ. ವಿದೇಶದಿಂದ ಕಪ್ಪು ಹಣವನ್ನ ತಂದು ಬಿಡ್ತೀವಿ ಅಂತ ಅಧಿಕಾರಕ್ಕೆ ಬಂದವರ ಆಡಳಿತದಲ್ಲಿ ಕಪ್ಪು ಹಣ ಇಲ್ವಾಯ್ತಾ? ಇಲ್ಲ, ಬದಲಿಗೆ ಕಪ್ಪು ಹಣ ಜಾಸ್ತಿನೇ ಆಗಿದೆ. ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ದವ್ರು ಭ್ರಷ್ಟಾಚಾರವನ್ನ ಇಲ್ವಾಗಿಸಿದ್ರ? ಈಗ ಭ್ರಷ್ಟಾಚಾರ ಅನ್ನೋದು ಇನ್ನೊಂದು ಪರ್ಯಾಯ ವ್ಯವಸ್ಥೆ ಅನ್ನೋದ್ರ ಮಟ್ಟಿಗೆ ಬೆಳೆದ್ ನಿಂತಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಜನಸಾಮಾನ್ಯರ ಐದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಬ್ಯಾಂಕ್ ವಂಚನೆ ಪರಿಣಾಮವಾಗಿ ಕಾಣದಂತೆ ಮಾಯವಾಗಿದೆ ಅನ್ನೋದು ದೇಶದಲ್ಲಿ ಏನ್ ನಡೀತಾ ಇದೆ ಅನ್ನೋದಕ್ಕೆ ನಿದರ್ಶನ. ಇನ್ನು ಡಿಜಿಟಲ್ ವಂಚನೆಗಳದ್ದು ಬೇರೆನೆ ಒಂದು ದೊಡ್ಡ ಕತೆ ಅದು. ಪ್ರತಿದಿನ ಪ್ರತಿಯೊಂದು ಕಡೆ ಜನ ಆನ್ಲೈನ್ ನಲ್ಲಿ ವಂಚನೆಗೆ ಒಳಗಾಗ್ತಾ ಇದ್ದಾರೆ, ಲಕ್ಷ ಲಕ್ಷ ರೂಪಾಯಿ ಕಳೆದುಕೊಳ್ತಾ ಇದ್ದಾರೆ.
ಜೊತೆಗೆ ಜನರ ಜೀವನದೊಂದಿಗೂ ಹಾಗೆ ಅವರ ಗೌರವ ಘನತೆಯೊಂದಿಗೂ ಕೂಡ ಚೆಲ್ಲಾಟ ಆಡಿ ಅವರನ್ನ ಹತಾಶರಾಗಿಸ್ತಾ ಇದೆ. ಸುಶಿಕ್ಷಿತ ಜನರೇ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋ ಮೊದಲೇನೆ ಅವ್ರ ಮೊಬೈಲ್ ಮೂಲಕನೇ ಅವ್ರ ಬ್ಯಾಂಕ್ ಖಾತೆಗೆ ಕನ್ನ ಹಾಕಿ ದೋಚಲಾಗ್ತಾ ಇದೆ. ಈ ರೀತಿ ಆನ್ಲೈನ್ ವಂಚನೆಗೊಳಗಾದವರಲ್ಲಿ ಅಲ್ಲೊಂದು ಇಲ್ಲೊಂದು ಬಿಟ್ರೆ ಬಹುತೇಕ ಯಾರಿಗೂ ಕೂಡ ಆ ಹಣ ವಾಪಸ್ ಬರೋದೇ ಇಲ್ಲ. ಒಮ್ಮೆ ಕಳ್ಕೊಂಡ್ರೆ ಅದ್ರ ಆಸೆಯನ್ನ ಬಿಟ್ಟು ಬಿಡ್ಬೇಕು ಅಂತ ವ್ಯವಸ್ಥೆನೇ ಜನರಿಗೆ ಪರೋಕ್ಷವಾಗಿ ಹೇಳ್ತಾ ಇದೆ. ಅತ್ಯಂತ ಸುರಕ್ಷಿತ ಅಂತ ಅನ್ಕೊಂಡಂತಹ ಬ್ಯಾಂಕಿಂಗ್ ಹಾಗೆ ಡಿಜಿಟಲ್ ವ್ಯವಹಾರಗಳಲ್ಲಿ ಈ ರೀತಿಯಲ್ಲಾದ್ರೆ ಜನ ಯಾರನ್ನ ನಂಬೋದು, ಯಾವ್ದನ್ನ ನಂಬೋದು? ಈ ವ್ಯವಸ್ಥೆನೆ ವಂಚನೆಯನ್ನ ಪೋಷಿಸ್ತಾ ಇದೆಯಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.